ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಪೇಟೆ ಜಂಜಟ ಎಲ್ಲ ಬಿಟ್ಟು ಒಂದಿನ ಹಳ್ಳಿ ಥರ ಸಂತೆಗೆ ಹೋಗಬೇಕು ಅನ್ನೋರಿಗೆ ಇದು ಸೂಕ್ತವಾದ ಜಾಗ ಅಂತಲೇ ಹೇಳ್ಬೋದು. ಈ ಜಾಗ ಎಲ್ಲಿದೆ ಅಂತ ಕೇಳ್ತೀರಾ? ಖಂಡಿತ ಹೇಳ್ತೀನಿ ನೋಡಿ. ಇದಿರುವಂಥದ್ದು ಗೊಟ್ಟಿಗೆರೆ ಮೇನ್ ರೋಡಲ್ಲಿ ಕೊತ್ನೂರು ಅಂತ. ಇಲ್ಲಿ ರಾಗಿಕಣ ಅಂತ ವಾರ ವಾರ ಸಂತೆ ನಡೆಯುತ್ತೆ. ಈ ಜಾಗ ನೋಡೋಕ್ಕೂ ತುಂಬಾ ಸುಂದರವಾಗಿದೆ. ಈ ಸಂತೆ ನಡೆಯುವಂಥ ಜಾಗ ಯಾವುದಪ್ಪ ಅಂದರೆ ಶ್ರೀರಾಮಕೃಷ್ಣ ಸಮಗ್ರ ಶಿಕ್ಷಣ ಕೇಂದ್ರ ಅನ್ನುವಂಥದ್ದು. ಇಲ್ಲಿ ಹೋದರೆ ಪ್ರತಿ ವಾರನೂ ಸಂತೆ ನಡೀತಾ ಇರುತ್ತೆ. ನಿಮಗೂ ಕೂಡ ಆರಾಮಾಗಿ ಸಂತೆ ನೋಡಿಕೊಂಡು ನಿಮಗೆ ಬೇಕಾದ ವಸ್ತುಗಳನ್ನು ಖರೀದಿ ಮಾಡ್ಕೊಂಡು ಬರ್ಬೋದು. ಹಾಗೆ ಹೋಗುವಾಗ ನಿಮಗೆ ಗಾಡಿ ಏನಾದರೂ ತೊಗೊಂಡೋಗಿದ್ರೆ ನಿಲ್ಲಿಸೋದಕ್ಕೂ ಕೂಡ ತುಂಬಾ ಜಾಗ ಇದೆ. ಆರಾಮಾಗಿ ಗಾಡಿ ನಿಲ್ಲಿಸ್ಕೊಂಡು ಹೋಗ್ಬಿಟ್ಟು ಬರ್ಬೋದು ಸಂತೆಗೆ. ನಾನು ಕೂಡ ನಮ್ಮ ಮನೆಯವ್ರ ಜೊತೆ ಮತ್ತು ಮಕ್ಕಳ ಜೊತೆ ಸಂತೆ ನೋಡೋಕ್ಕೆ ಹೋಗಿದ್ದೆ. ಹಾಗೆ ಪ್ರತಿ ವಾರನೂ ಒಂದು ಏನಾದರೂ ಒಂದು ಕಾರ್ಯಕ್ರಮ ಇಲ್ಲಿ ಇದ್ದೇ ಇರುತ್ತೆ. ಹಾಗೆ ಇಲ್ಲಿನ ವಾತಾವರಣ ಇದೆಯಲ್ಲ, ತುಂಬಾ ಚೆನ್ನಾಗಿದೆ. ನಿಮಗೆ ಪಕ್ಕನೆ ನೋಡಿದಾಗ ಯಾವುದೋ ಹಳ್ಳಿಗೆ ಬಂದುಬಿಟ್ಟಿದ್ದೀವಲ್ಲ ಬೆಂಗಳೂರಲ್ಲೂ ಅಂತ ಅನಿಸೋದು ಸಹಜನೇ. ಅಷ್ಟು ಸುಂದರವಾಗಿದೆ. ಇಲ್ಲಿ ನೋಡಿ, ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ತೋಟ ಇದೆ. ಹಾಗೆ ಈ ಹಸಿರು ಗಿಡ ಮರಗಳ ನಡುವೆ ನಿಮ್ಮನ್ನು ನೀವು ಮರೆಯೋದಂತೂ ಖಂಡಿತ ಅಂತಲೇ ಹೇಳ್ಬೋದು. ಅಷ್ಟು ಸುಂದರವಾದ ಜಾಗ ಅಂದರೆ ಹೇಳಿದರೆ ತಪ್ಪಾಗಲಾರದು. ಮತ್ತು ಇಲ್ಲಿ ಪ್ರತಿ ವಾರನೂ ಏನಾದರೂ ಒಂದು ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ನಾವು ಅಲ್ಲಿಗೆ ಹೋದಾಗ MD Pallavi ಅವರ ಗಾಯನ ಕೂಡ ಇತ್ತು. ಅದಂತೂ ತುಂಬ ಮಧುರವಾಗಿತ್ತಂತಲೇ ಹೇಳ್ಬೋದು. ಇವರು ನಮಗೆ ತುಂಬ ಫೇವ್ರೆಟ್ ಗಾಯಕರಂತ ಹೇಳಿದರೆ ತಪ್ಪಾಗಲಾರದು. ಹಾಡಿನ ಕಾರ್ಯಕ್ರಮ ಮುಗಿಸ್ಕೊಂಡು ಸಂತೆ ಕಡೆ ನಡೆದ್ವಿ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಿಮಗೆ ಯಾವ ಯಾವ ವಸ್ತು ಬೇಕು ಅದನ್ನು ಖರೀದಿ ಮಾಡ್ಬೋದು. ಒಂದು ಕಡೆ ಖಾದಿ ವಸ್ತ್ರಗಳಿದ್ರೆ ಇನ್ನೊಂದು ಕಡೆ ಪುಸ್ತಕಗಳು ಕೂಡ ಇದ್ವು. ಒಳ್ಳೊಳ್ಳೆ ಪುಸ್ತಕ ಇದ್ವು, ಅದನ್ನು ಕೂಡ ನಿಮಗೆ ಖರೀದಿ ಮಾಡ್ಕೋಬೋದು. ನಂತರ ನೋಡಿ, ಇಲ್ಲಿ ಬಂದಾಗ ಈ ರೀತಿಯಾಗಿ ಏನಾದರೂ ಇಟ್ಕೊಳ್ಳೋಕ್ಕೆ ಬಾಕ್ಸ್ಗಳು, ಪರ್ಸ್ಗಳು ಎಲ್ಲ ಇದ್ವು. ಹಾಗೇನೆ ನಾವು ಚಿಕ್ಕವರಿದ್ದಾಗ ಈ ರೀತಿಯಾಗಿ ದಿನಸಿ ಅಂಗಡಿಗೆ ಹೋಗಿ ಖರೀದಿ ಮಾಡ್ತಿದ್ವು. ಆವಾಗ ಈಗಿನ ಥರ ಎಲ್ಲ ಪ್ಯಾಕೆಟಲ್ಲಿ ಬರುವಂಥದ್ದು ಇರಲಿಲ್ಲ ದಿನಸಿ ಸಾಮಗ್ರಿಗಳು. ಹೀಗೆ ಡಬ್ಬದಲ್ಲಿ ಇಟ್ಟು ಅಲ್ಲಿಂದ ಅವರು ಕವರಿಗೆ ಹಾಕಿ ತುಂಬಿ ಕೊಡ್ತಾಯಿದ್ರು. ಅದೇ ರೀತಿ ಅನುಭವ ಕೂಡ ಆಯಿತು. ನೋಡಿ, ಇಲ್ಲಿ ಜೇನುತುಪ್ಪ ಆಗಿರ್ಬೋದು, ಮನೆಯಲ್ಲೇ ಮಾಡಿದಂಥ ತಿಂಡಿ ತಿನಿಸಾಗಿರ್ಬೋದು, ಖಾದಿ ಬಟ್ಟೆಗಳು, ಹಾಗೆ ದಿನ ಪ್ರತಿ ಬೇಕಾದಂತಹ ಬೇಳೆ ಕಾಳು ಹಿಟ್ಟುಗಳು ಪ್ರತಿಯೊಂದು ಕೂಡ ಲಭ್ಯ ಇದ್ವು. ಹಾಗೆಯೇ ನಾವು ಹೋದಾಗ ಮಾವಿನ ಹಣ್ಣಿನ ಒಂದು ಮೇಳ ನಡೀತಿತ್ತು ಆವತ್ತಿನ ದಿನ. ನೋಡಿ, ಎಷ್ಟೊಂದು ಮಾವಿನ ಹಣ್ಣುಗಳೆಲ್ಲ ಬಂದಿದ್ದಾವೆ. ಹಾಗೆ ಅದರ ಜೊತೆಗೆ ಮರದ ವಸ್ತುಗಳೆಲ್ಲ ತಯಾರಿ ಮಾಡಿ ಇಟ್ಟಿದ್ದರು. ಇದರಲ್ಲೂ ಕೂಡ ತುಂಬ ವೆರೈಟಿಯಾಗಿ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲೊಂದು ಹೋದರೆ ಮತ್ತೊಂದು ಖುಷಿ ಕೊಡುವಂಥ ವಿಚಾರ ಅಂತಂದರೆ, ರೈತರಿಂದ ಎಲ್ಲ ಬೆಳೆಗಳನ್ನು ನೇರವಾಗಿ ಖರೀದಿ ಮಾಡ್ಬೋದು ಅನ್ನೋದು. ಇಲ್ಲಿ ಮಧ್ಯವರ್ತಿಗಳು ಯಾರೂ ಇರೋದಿಲ್ಲ. ಹಾಗಾಗಿ ನೇರವಾಗಿ ನಾವು ರೈತರಿಗೆ ಹಣವನ್ನು ಕೊಡ್ಬೋದು. ಅದೊಂದು ತುಂಬ ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಮತ್ತು ಇದು ಯಾವುದೇ ರಾಸಾಯನಿಕ ಇಲ್ಲದೆ ಸಾವಯವ ಕೃಷಿ ರೀತಿಯಲ್ಲಿ ಬೆಳೆದಿರುವಂಥದ್ದು. ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಸಂತೆ ಎಲ್ಲ ಮುಗಿಸ್ಕೊಂಡು ನಂತರ ಬಂದಿದ್ದು ನಾವು ಇಲ್ಲಿ ಹತ್ತಿಯಲ್ಲಿ ದಾರವನ್ನು ತಯಾರು ಮಾಡ್ತಾರೆ, ಅದನ್ನು ನೋಡೋದಕ್ಕೆ ಬಂದ್ವಿ. ನೋಡಿ, ಇಲ್ಲಿ ಈ ರೀತಿಯಾಗಿ ಹತ್ತಿಯಲ್ಲಿ ದಾರವನ್ನು ತಯಾರು ಮಾಡಿಬಿಟ್ಟು ಇದೇ ದಾರದಿಂದ ಇಲ್ಲಿ ಬಟ್ಟೆಗಳನ್ನು ಕೂಡ ತಯಾರು ಮಾಡ್ತಾರೆ. ಖಂಡಿತವಾಗ್ಲೂ ಇಲ್ಲಿ ಬಂದಾಗ ಪಾರ್ಕಿಂಗ್ ಜಾಗಕ್ಕೆ ಸಮೀಪದಲ್ಲಿ ಕೈವಸ್ತ್ರ ಅಂತ ಒಂದು ಅಂಗಡಿ ಇದೆ, ಅಲ್ಲಿಗೆ ಹೋಗೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತೀನಿ. ಇಲ್ಲಿ ವಿಧ ವಿಧವಾದ ಬಟ್ಟೆಗಳು ಸಿಗ್ತವೆ ನಿಮಗೆ. ಇಲ್ಲಿ ರೆಡಿಮೇಡ್ ಶರ್ಟನ್ನು ಸಿಗುತ್ತೆ, ಹಾಗೆ ಅದಕ್ಕೆ ಹೊಲಿಸೋದಕ್ಕೆ ಬಟ್ಟೆ ಕೂಡ ಸಿಗುತ್ತೆ. ಅದ್ರ ಜೊತೆಗೆ ಟವೆಲ್ಗಳಾಗಿರ್ಬೋದು, ಕರ್ಚೀಪ್ಗಳಾಗಿರ್ಬೋದು ಕೂಡ ಸಿಗ್ತವೆ. ನಿಮ್ಗೆ ಏನು ಬೇಕೋ ಅಲ್ಲಿ ನೋಡಿ ಖರೀದಿ ಮಾಡ್ಕೊಂಬರ್ಬೋದು. ಕ್ವಾಲಿಟಿ ಅಂತೂ ತುಂಬಾ ಉತ್ತಮ ಆಗಿದೆ ಅಂತಲೇ ಹೇಳ್ಬೋದು. ನೀವು ಹೋದಾಗ ಇಲ್ಲಿ ಖರೀದಿ ಮಾಡೋದನ್ನು ಮಾತ್ರ ಮರಿಬೇಡಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಹಾಗೆ ಈ ರಾಗಿಕಣ ಸಂತೆ ಅಂತ ಹೇಳುವಂಥದ್ದು ತುಂಬ ಎಲ್ಲರಿಗೂ ಉಪಯೋಗ ಆಗುವಂಥದ್ದು ಅಂತ ಹೇಳ್ಬೋದು. ನೀವು ಮಕ್ಕಳನ್ನು ಕರ್ಕೊಂಡು ಖಂಡಿತವಾಗ್ಲೂ ಈ ಜಾಗಕ್ಕೆ ಬರಲೇಬೇಕು, ಅಷ್ಟು ಉತ್ತಮವಾದ ಜಾಗ. ಮತ್ತು ಇಲ್ಲಿ ಬಂದಾಗ ಮನೆಯಲ್ಲೇ ತಯಾರಿಸಿ ತಂದಂತಹ ಊಟದ ಸವಿಯನ್ನು ಕೂಡ ನೀವು ಸವಿಬೋದು. ತುಂಬ ರುಚಿಯಾಗಿರುತ್ತೆ ಊಟ ಕೂಡ. ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಈ ರಾಗಿ ಕಣಕ್ಕೆ ಭೇಟಿಯಾಗಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್, ಎಲ್ಲರಿಗೂ ಒಳ್ಳೆಯದಾಗಲಿ.